ವಾರ್ಡ್ ನಂಬರ್ 2ರಲ್ಲಿ ಮಾಜಿ ಅಧ್ಯಕ್ಷೆ ನೀಲಮ್ಮ ಗೋವಿಂದೇಗೌಡ ಅವರಿಂದ ನೀರಿನ ಟ್ಯಾಂಕ್ ಉದ್ಘಾಟನೆ. ಹೌದು, ಸಾಮಾಜಿಕ ಕಳಕಳಿಯೊಂದಿಗೆ ಜನಸೇವೆಯಲ್ಲಿ ತೊಡಗಿಸಿಕೊಂಡು ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಟ್ಯಾಂಕನ್ನು ನಿರ್ಮಿಸಿಕೊಡುವ ಮೂಲಕ ಮಾನವೀಯತೆಯನ್ನು ಮೆರೆದಿದ್ದಾರೆ. ಸಾಲಿಗ್ರಾಮ ತಾಲೂಕಿನ ಪಟ್ಟಣದ ವಾರ್ಡ್ ನಂಬರ್ 2ರಲ್ಲಿ ಮಾಜಿ ಅಧ್ಯಕ್ಷೆ ನೀಲಮ್ಮ ಗೋವಿಂದೇಗೌಡ ಅವರಿಂದ ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿಯ ಯೋಜನೆಗಳಲ್ಲಿ ಒಂದಾದ 15ನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ನೀರಿನ ಟ್ಯಾಂಕ್ ನಿರ್ಮಿಸಿ ವಾರ್ಡ್ನ ಎಲ್ಲ ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಿ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಲೋಕೇಶ್, ಮಂಜುಳಾ, ರತ್ನಮ್ಮ, ಮಾರುತಿ, ಪ್ರಕಾಶಾಚಾರಿ, ಶ್ರೀನಿವಾಸ್, ಪಂಚಾಯಿತಿ ಸಿಬ್ಬಂದಿ ವಸಂತ್, ವಿಜಯ್ ಹಾಜರಿದ್ದರು.
ಎರಡನೇ ವಾರ್ಡ್ ಉಪಾಧ್ಯಕ್ಷರು ನೀಲಮ್ಮ ಅಂತ. ಇಲ್ಲಿ ನೀರಿನ ಸಮಸ್ಯೆ ಇತ್ತು. ನನಗೆ ಜನಗಳು ಒಂದು ಟ್ಯಾಂಕ್ ಕೊಡಬೇಕು, ನೀನು ಕಟ್ಸ್ಕೊಡ್ಬೇಕು ಅಂತ ನನಗೆ ಸಹಾಯ ಮಾಡಿದರು. ಅಂಥದ್ರಲ್ಲಿ ನಾನು 15ನೇ ಹಣಕಾಸಿನಲ್ಲಿ ಬಂದದ್ದ ನಾನು ನಿವರ್ಣೆ ಮಾಡಿದ್ದೀನಿ.
ಎರಡನೇ ಬ್ಲಾಕಲ್ಲಿ ನೀರು ಸಿಕ್ಕ ಪ್ರಾಬ್ಲಮ್ ಆಗಿತ್ತು. ಜನ ಎಲ್ಲ ಇದು ಮಾಡ್ತಿದ್ರು. ನೀಲಮ್ಮ ಇದರಲ್ಲಿ ತೆಗೆದ್ಬಿಟ್ಟು ಕೆಲಸ ಮಾಡಿದ್ದೀವಿ. PDO ಸಹಕಾರ ಕೊಟ್ಟವ್ರೆ.
ಅವ್ರು ಹೇಳಿದ್ದು ನೀರು ತೊಂದರೆ ಆಯ್ತದೆ ಅಂತ ಹೇಳಿದ್ದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಜನಗಳು ದುರುಪಯೋಗ ಪಡಿಸ್ಕೊಳ್ದೆ ನೀಟಾಗಿ ನೀರು ತಗೊಂಡು ಹೋಗ್ಬೇಕು ಅಷ್ಟೇ.